ಸೊ ಇವತ್ತು ಸರಿಗಮಪ ಗ್ರ್ಯಾಂಡ್ ಫಿನಾಲೆ ನಮ್ಮ Zee5 ಅಲ್ಲಿ ಲೈವ್ ಬರ್ತಾ ಇದೆ ಅಣ್ಣ. ಹೆಂಗ್ ಅನ್ಸ್ತಾ ಇದೆ? ಎಷ್ಟು ಎಕ್ಸೈಟೆಡು? ನಮ್ಮ ಫಿನಾಲೆಗೆ ಹೆಂಗ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರೆ, ಹೆಂಗ್ ಪ್ರಿಪೇರ್ಡ್ ಆಗಿದ್ದೀರಾ?
ತಯಾರಿ ಅಂತೂ ಭಾಳ ಚಂದ ನಡೆದೈತಿ ಎಲ್ಲ ಕಡೆಯಿಂದ. ನಮ್ಮ ಸಪೋರ್ಟಿವ್ ಆಗಿ ಹೇಮೇಜಿ ಸರ್ ಅದಾರ.
ಪ್ರೇಮಿಜಿ ಪ್ರೇಮಿಜಿ.
ಎಲ್ಲ ಥರದಿಂದನೂ ಕಲ್ತಿದ್ದೀವಿ ಸಾಂಗ್ನ, ಎರಡು ಸಾಂಗ್ಗಳ
ಹಾ ಹಾ
ಹಾಡೋದಕ್ಕೆ. ಇನ್ನೇನು ಕೆಲವ ಸಮಯದಲ್ಲಿ ಹೋಗಿ ಹಾಡ್ಬೇಕು ಅನ್ನೋ ಹುಮ್ಮಸ್ಸೈತಿ.
ಹ್ಮ್
ಎಲ್ಲ ನಮ್ಮ ಹೊರಗಡೆ ಜನನು ಕಾಯಕತ್ತಾರ, ಯಾರು ಗೆಲ್ತಾರ ಯಾರು ಸೋಲ್ತಾರ. ಸೋಲಂತರೂ ಇರಂಗಿಲ್ಲ, ಯಾರು ಗೆಲ್ತಾರ ಅನ್ನೋದೊಂದು ಇರುತ್ತಲ್ಲ, ಅದನ್ನ ನಮ್ಮ Zee5 ಆ್ಯಪ್ನ್ಯಾಗ ಇವತ್ತ ಜನಗಳಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನ ಮಾಡಕತ್ತಾರ.
ಹಾ ಹ್ಮ್ ಹಾ
ಅದಂತೂ ಭಾಳ ಖುಷಿ ಐತಿ. ಈಗ ಎಲ್ಲರಿಗೂ ನಾವು ಹೇಳಕ್ಕಾಗಲ್ಲ ಫೋನ್ಯಾಗ ಹಿಂಗಾತು ಹಂಗಾತು ಅಂತ.
ಹೌದೌದು.
ಮೊದಲನೇದಾಗಿ ಎಲ್ಲರಿಗೂ ತೋರಿಸ್ಕೊಡಕತ್ತಾರ, ಅದು ಖುಷಿ.
ಹಾ ಹೌದೌದು. ಹ್ಮ್
ಆಮ್ಯಾಗ ಇವತ್ತು ಇಲ್ಲಿ ಮಟ್ಟಕ್ಕೆ ಅಂದ್ರೆ ಒಂದು ಫಸ್ಟ್ ಆಡಿಷನ್ದಿಂದ ಹಿಡಿದು ಇವತ್ತು ಫಿನಾಲೆ ಮಟ್ಟ ಬಂದೀವಿ. ನಮಗಂತೂ ಭಾಳ ಖುಷಿ ಐತಿ. ಅದರಲ್ಲಿ ನಾವು ಸಂಗೀತನ ಕಲಿದೇ ಬಂದು ಇಲ್ಲಿ ಬಂದು ಕಲಿತು ಆಮ್ಯಾಗ ಹಾಡಾಕತ್ತೀವಿ. ನಮ್ಮಂಥವ್ರಿಗೂ ಕೂಡ ಇಲ್ಲಿ ಮಟ್ಟ ಬರಕ್ಕೆ ಒಂದು ಅವಕಾಶ ಐತಿ ಅನ್ನೋದು ನಮಗೆ ಭಾಳ ತುಂಬ ಖುಷಿ ಆಗುತ್ತೆ.
ಹಾ
ಆಮೇಲೆ ರಾಮ್.
ಸೂಪರ್ ಅಣ್ಣ.
ಸೊ ನಿಮ್ಮ ಆಡಿಯನ್ಸ್ ಹೇಳಿ ಲೈವ್ ಆಗಿ ಬನ್ನಿ ನೋಡಿ ಅಂತ.
ಟೈಮಿಂಗ್
ಈಗ ಸ್ಟಾರ್ಟ್ ಆಗಿದ ತಕ್ಷಣ ಲೈವ್. ಎಸ್,
ಹಾ
ಓಕೆ, Zee5 ಆ್ಯಪ್ನಲ್ಲಿ 6 ಗಂಟೆಗೆ Zee5 ಆ್ಯಪ್ನಲ್ಲಿ ಸರಿಗಮಪ ಗ್ರ್ಯಾಂಡ್ ಫಿನಾಲೆ ಲೈವ್ ಬರಾಕತ್ತೈತಿ.
4 o'clock, 6 ಗಂಟೆ.
ದಯವಿಟ್ಟು ಯಾರ್ಯಾರು ನೋಡ್ಬೇಕನ್ನೋ ಕುತೂಹಲದಿಂದ ಕಾಯಕತ್ತೀರಿ, ಎಲ್ಲರೂ Zee5 ಆ್ಯಪ್ನ ಡೌನ್ಲೋಡ್ ಮಾಡ್ಕೋರಿ, ಅದಕ್ಕೆ ಸಬ್ಸ್ಕ್ರಿಪ್ಷನ್ ತೊಗೊಳ್ರಿ.
ಎಲ್ಲರೂ ನೋಡಿ.
ಮತ್ತು ನಮ್ಮ ಗ್ರ್ಯಾಂಡ್ ಫಿನಾಲೆ ನಮ್ಮ ಜೊತೆ ಸೇರಿ ನೀವು ಎಂಜಾಯ್ ಮಾಡ್ರಿ ಅಂತ ಕೇಳ್ಕೊತೀನಿ. Thank you, thank you so much.
Thank you ಅಣ್ಣ, thank you.
ಒಂದ್ ನಿಮಿಷ, ಒಂದ್ ನಿಮಿಷ.
Rashmi ಅಕ್ಕ.